There were so many achievers. ಇದೆಲ್ಲದರ ಒಟ್ಟಿಗೆ the Tapasya Foundation is on to a cause, for a noble cause. You all know it's a childhood cancer awareness, and ಅದಕ್ಕೆ ಏನು ಬೇಕಾ ಎಲ್ಲ ಮೂಲ ಸೌಕರ್ಯಗಳನ್ನು ಒದಗಿಸುವಂತಹ ಒಂದು ಕಟ್ಟಡಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದ್ದಾರೆ. ಮಂಗಳೂರನ್ನ ವಿಶ್ವಕ್ಕೆ ತೋರಿಸುವುದಾ ಅಥವಾ ವಿಶ್ವವನ್ನ ಮಂಗಳೂರಿಗೆ ಕರ್ಕೊಂಡು ಬರುವುದಾ, ಈ ಕೆಲಸವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲ ಇಲ್ಲಿ ಸೇರಿದ್ದೀರಾ. ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ Tapasya Foundation and on being of the organisers I welcome you all for this event. Thank you so much for being here ಅಂತ ಹೇಳ್ತಾ ದೇವರನ್ನ ಪ್ರಾರ್ಥಿಸಬೇಕು ಸುಸೂತ್ರವಾಗಿ ನಡಿಲಿಂತ. Curtain raiser, I invite Doctor Divya Vasanth Shetty to invoke with the prayer.
या कुन्देन्दु तुषारहार धवळा, या शुभ्रवस्त्रावृता, या वीणावरदण्डमण्डितकरा, या श्वेतपद्मासना, या ब्रह्माच्युतशङ्कर प्रभृतिभिः देवैः सदा मण्डिता, सा मां पातु सरस्वती भगवती निःशेषजाड्यापहा, निःशेषजाड्यापहा, निःशेषजाड्यापहा.
ವಂದನೆಗಳು ದಿವ್ಯಾ ಮೇಡಮ್ ತಮಗೆ. ಖಂಡಿತವಾಗ್ಲೂ ದೇವರ ಆಶೀರ್ವಾದ ನಿರಂತರವಾಗಿ ಈ ಕಾರ್ಯಕ್ರಮದ ಮೇಲೆ ಇರಲಿ, ಇದ್ದೇ ಇದೆ. ವರ್ಷದಿಂದ ವರ್ಷಕ್ಕೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ, ಇವೆಂಟ್ ನಡೆದುಕೊಂಡು ಬರ್ತಾ ಇದೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲರನ್ನ ಸ್ವಾಗತಿಸಬೇಕಾಗಿ ತಪಸ್ಯ ಫೌಂಡೇಶನ್ನ ಟ್ರಸ್ಟಿ, ಅದೇ ರೀತಿ ಕಳೆದ ಬಾರಿ ನಾವು ಮ್ಯಾಂಗ್ಳೂರ್ ಫೆಸ್ಟಿವಲ್ನ ಒಬ್ಬರು ಚೇರ್ಮನ್ ಆಗಿ ಅವರನ್ನ ಆಯ್ಕೆ ಮಾಡಿದ್ದೆವು, ಶ್ರೀಯುತ CA NB Shetty sir. ಎಲ್ಲರನ್ನ ಸ್ವಾಗತಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. I request your good self to welcome all the gathering.
Good afternoon to everybody. I'm NB Shetty, President of Mangalore Beach Festival and IDFC First Bank Mangalore Triathlon organizing team. It is an honor to welcome our mentor, Sri Speaker is not there, to be the backbone of the Namma Kudla and member of Mangalore Beach Festival, Honorable Member of Parliament Sri Captain Brijesh Chowtaji, welcome you. I invite you, our sponsor Sri T.V. Narayanan, Chief Marketing Officer, IDFC Bank.
Mr. Harshad Jain from IDFC. I welcome him also. I welcome all dignitaries on the stage and special welcome to our beloved friends from print media and digital media houses. Finally, it is an honor to invite the guest and ambassador IDFC Bank Bangalore Triathlon team. The first edition of fundraising event IDFC First Bank Bangalore Triathlon has shown us a path to create a global event called Mangalore Beach Festival. The success of the second edition of IDFC Bank First Mangalore Triathlon and the first edition of the Mangalore Beach Festival given us the hope of creating one of the biggest beach festival in India. And we will be able to raise enough fund to complete our project in the next coming year. So it's a great pleasure to invite all, and thank you, and let us continue the program.
Ladies and gentlemen, ನಮ್ಮೊಂದಿಗೆ ಸನ್ಮಾನ್ಯ ಸಚಿವರಾಗಿರುವಂತಹ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿದ್ದಾರೆ. ವೇದಿಕೆ ಚಿಕ್ಕ ಸಸ್ಯವನ್ನು ನೀಡುವ ಮೂಲಕ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ವಂದನೆಗಳು. The time is perfect whenever he arrives. Thank you so much. ಇದರೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಪ್ರಾಸ್ತಾವಿಕವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ, ಕರ್ಟನ್ ರೈಸರ್ನ ಬಗ್ಗೆ ಹೇಳಬೇಕಾಗಿ ತಪಸ್ಯದ founder and trustee Sabita madam ಅವರ ಹತ್ರ ನಾನು ಕೇಳಿಕೊಳ್ತಾ ಇದ್ದೇನೆ.
ಇರುವ ಮಾಧ್ಯಮ ಮಿತ್ರರೇ ಹಾಗೆ ಬಂಧು ಮಿತ್ರರೇ, ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಈಗಾಗಲೇ ಟೈಮ್ ಬೌಂಡ್ ಕಳೆದಿದೆ, ಆದ ಕಾರಣ ಎಲ್ರಿಗೂ ಸ್ವಲ್ಪ ಸಾರಿ ಫಾರ್ that. ಈಗ ನಾನು ತಪಸ್ಯ ಫೌಂಡೇಶನ್ ಮಂಗಳೂರಲ್ಲಿ ಯಾಕೆ ನಾವು ಸ್ಟಾರ್ಟ್ ಮಾಡಿದ್ದೇವಂತ, ಆ್ಯಕ್ಚುಲಿ ಕ್ಯಾನ್ಸರ್ ಅಂದ ಕೂಡಲೇ ಕ್ಯಾನ್ಸರ್ ಪೇಷಂಟ್ ಭಾರತದಲ್ಲಿ ವರ್ಷಕ್ಕೆ 6 ಲಕ್ಷ ಕ್ಯಾನ್ಸರ್ ಪೇಷಂಟ್ಗಳು ಟರ್ಮಿನಲಿ ಇಲ್ ಕ್ಯಾನ್ಸರ್ ಪೇಷಂಟ್ಗಳಾಗಿ ಹೊರಬರ್ತಾರೆ. ಅವರಿಗೆಲ್ಲರಿಗೂ ನಾವು ಏನು ಲಾಸ್ಟ್ ಸ್ಟೇಜಲ್ಲಿರುವ ಅವರಿಗೆ ಯಾವ ಥರ ಡಿಗ್ನಿಟಿ ಮತ್ತು ಪ್ರೀತಿ, ವಿಶ್ವಾಸ, ಸೈಕಲಾಜಿಕಲಿಗೆ ಅವರಿಗೆ ಸಪೋರ್ಟ್ ಮಾಡೋದು ಹೇಗೆ ಅಂತ ಆಲೋಚನೆ ಮಾಡಿದಾಗ, ಮಂಗಳೂರಿನಲ್ಲಿ ನಾವು ನಮ್ಮದೇ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಲಾಸ್ಟ್ ಸ್ಟೇಜಿನಲ್ಲಿರುವವರಿಗೆ ನಾವು ಒಂದು ಪ್ಯಾಲಿಟಿವ್ ಕೇರ್ ಹಾಸ್ಪಿಸ್ ಸೆಂಟರ್ ಅಂತ ನಾವು ಮಾಡಲಿಕ್ಕೆ ಹೊರಟೆವು 2019ರಲ್ಲಿ. ಆ ನಂತರ ಕೋವಿಡ್ನ ಕಾರಣದಿಂದಾಗಿ ಅದು ಮುಂದೆ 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 ಹೋಗಿ ಸ್ವಲ್ಪ ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ವಲ್ಪ ಲೇಟ್ ಆಯಿತು. ಇವಾಗ ಅದಕ್ಕೆ ನಮಗೆ ಟೆಂಪ್ರರಿ ವಾರ್ಡಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಅದಕ್ಕೆ ಕ್ಯಾನ್ಸರ್ ಅಂದ ಕೂಡಲೇ ದೊಡ್ಡ ಫಿನಾನ್ಷಿಯಲ್ ಬರ್ಡನ್ಸ್, ಅದು ಟ್ರೀಟ್ಮೆಂಟೇ ತುಂಬ ಕಾಸ್ಟ್ಲಿ ಹಾಗೂ ಅವರನ್ನು ನೋಡಿಕೊಳ್ಳುವುದು ಸಹ ತುಂಬ ಕಷ್ಟದ ಕೆಲಸ. ನೋವು ಮತ್ತು ಮೆಂಟಲಿ, ಫಿನಾನ್ಷಿಯಲಿ, ಸೈಕಲಾಜಿಕಲ್ ಎಲ್ಲ ನಾವು ಡ್ರೈನ್ ಆಗ್ತೇವೆ. ಆದ ಕಾರಣ ಅದಕ್ಕೆ ಬೇಕಾಗಿ ನಾವು ಲಯನ್ಸ್ನವರು ಮತ್ತು ನಾವು ಸೇರಿಕೊಂಡು ಎಲ್ಲ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ ಆಗಿ ನಾವು ಈ ತಪಸ್ಯವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ಈಗ ನಾವು ಆಲ್ರೆಡಿ 100-125 ಜನರನ್ನು ನಾವು ನೋಡಿಕೊಂಡು ಮನೆಗೆ ಹೋಮ್ ಕೇರ್ ಸರ್ವಿಸ್ ಕೂಡ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ನೋಡಿದ್ದೇವೆ, ನಮ್ಮ ವಾರ್ಡಲ್ಲಿ 10 ಬೆಡ್ ಇದು ವಾರ್ಡ್ ಇದೆ. ಅದರಲ್ಲಿ ಒಂದು 10 ಪೇಷಂಟ್ಗಳನ್ನು ನಮಗೆ ನೋಡ್ಲಿಕ್ಕೆ ಆಗ್ತದೆ, ಅದರಿಂದ ಜಾಸ್ತಿ ಆಗೋದಿಲ್ಲ. ಆದ ಕಾರಣ ನಮ್ಮ ಕನ್ಸ್ಟ್ರಕ್ಷನ್ ಅನ್ನು ಬೇಗ ಮಾಡಬೇಕಾದ್ರೆ ನಾವು ಹೇಗೆ ಫಂಡ್ ರೇಸಿಂಗ್ ಮಾಡೋದಂತ ಆಲೋಚನೆ ಮಾಡಿದಾಗ ನಾವು ಒಂದು ಟ್ರಯಥ್ಲಾನ್ ಮಾಡಿ ಇದರಿಂದ ಫಂಡ್ ರೇಸ್ ಮಾಡುವ ಅಂತ ನಾವು ಹೊರಟೆವು. ಹಾಗೆ ಸಿನ್ಸ್ 2 ಇಯರ್ಸ್ ನಾವು ಈ ಟ್ರಯಾಥ್ಲಾನ್ ಮತ್ತು ಮಂಗಳೂರು ಬೀಚ್ ಫೆಸ್ಟಿವಲ್ ಅನ್ನು ನಾವು ಆರಂಭಿಸಿ ಈಗ ಮೂರನೇ ಆವರ್ತಿಗೆ ಬಂದಿದ್ದೇವೆ. ಈ ಮೂರನೇ ಆವರ್ತಿಯಲ್ಲಿ ನಾವು ಹೇಗೆ ಇದನ್ನು ಮುಂದೆ ಕೊಂಡೋಗೋದು, ಚಂದದಲ್ಲಿ ಮಾಡಬೇಕಂತ ಆಲೋಚನೆ ಮಾಡ್ತಾ ಇದನ್ನು ಒಂದು ಒಳ್ಳೆಯ ಫಂಡ್ ರೈಸಿಂಗ್ ಪ್ರೋಗ್ರಾಮ್ ಆಗಿ ಕ್ಯಾನ್ಸರ್ ಪೇಷಂಟ್ಗಳಿಗೆ ಇದು ಒಂದು ಒಳ್ಳೆಯ ಅವರಿಗೆ ದಾರಿದೀಪವಾಗಲಿಕ್ಕೆ ನಮಗೆ ಸಹಾಯ ಆಗಲಿ ಅಂತ ಆಲೋಚನೆ ಮಾಡ್ತಾ ಈ ಟ್ರಯಾಥ್ಲಾನ್ ಮತ್ತು ಬೀಚ್ ಫೆಸ್ಟಿವಲ್ ಅನ್ನು ಆಯೋಜಿಸಿದ್ದೇವೆ. ಅದಕ್ಕಾಗಿ ಅದರ ಇವತ್ತು ಅಫಿಷಿಯಲ್ ಲಾಂಚನ್ನು ಥರ್ಡ್ ಎಡಿಷನ್ ಇದು ನಾವು ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಗಣ್ಯರನ್ನೆಲ್ಲ ನಾವು ಆಹ್ವಾನಿಸಿದ್ದೇವೆ ಹಾಗೂ ನೀವೆಲ್ಲ ಬಂದಿದ್ದೀರಿ. ಹಾಗೂ ನಮ್ಮ ಗಣ್ಯರು ನಾವು ಈಗ ದೀಪ ಬೆಳಗಿಸಿ ಅದನ್ನು ಉದ್ಘಾಟಿಸಲಿಕ್ಕಿದ್ದೇವೆ. ಸರ್, ತಾವುಗಳು ನಮ್ಮ ಈ ಕ್ಯಾನ್ಸರ್ ಇದು ನಿಜವಾಗ್ಲೂ ಎಂಟರ್ಟೈನ್ಮೆಂಟ್, ಮನೋರಂಜನೆಗಾಗಿ ಮಾಡುವುದಲ್ಲ. ನಾವು ಈ ಬೀಚ್ ಫೆಸ್ಟಿವಲ್ ಅಥವಾ ಟ್ರಯಥ್ಲಾನ್ ಅನ್ನು ಖಂಡಿತವಾಗಿಯೂ ಮನೋರಂಜನೆಗಾಗಿ ಮಾಡುವುದಲ್ಲ. ಚೈಲ್ಡ್ಹುಡ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಅದು ಮುಂದಿನ ಹೆಲ್ದಿ ಮಕ್ಕಳು, ಆರೋಗ್ಯ ಮಕ್ಕಳು ಮುಂದಿನ ಜನಾಂಗಕ್ಕೆ. ಒಂದು ಮಗುವಿಗೆ ಕ್ಯಾನ್ಸರ್ ಬಂತ ಹೇಳಿದ್ರೆ ಒಂದು ಅಪ್ಪ ಮತ್ತು ತಾಯಿ, ಅವರದ್ದು ಸಿಬ್ಲಿಂಗ್ಸ್ ಎಲ್ಲರೂ ಇಡೀ ಮನೆಯೇ ಸಫರ್ ಆಗ್ತಾರೆ. ಅದಕ್ಕೆ ಬೇಕಾಗಿ ನಮ್ಮ ಲಯನ್ಸ್ ಇಂದ ಒಂದು ಮೋಟೋನೇ ಇದೆ, ಚೈಲ್ಡ್ಹುಡ್ ಕ್ಯಾನ್ಸರ್ ಅಂತ ಹೇಳಿ. ಅದರಲ್ಲಿ ಹೋದಾಗ ನಾವು ಚೈಲ್ಡ್ಹುಡ್ ಕ್ಯಾನ್ಸರ್ ಹೇಗೆ ಎಫೆಕ್ಟ್ ಆಗ್ತದೆ ಅಂತ ನೋಡಿದಾಗ ನಮಗೆ ಅದರ ಟ್ರೀಟ್ಮೆಂಟ್ ಕೂಡ ತುಂಬ ಎಕ್ಸ್ಪೆನ್ಸಿವ್. ಅವರ ಮನೆಯವರು ಫುಲ್ ಅದರಲ್ಲಿ ಕಂಪ್ಲೀಟ್ ಆಗಿ ಕೊರಗಿ ಕೊರಗಿ ಒಂದು ಕೆಲಸಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅವರಿಗೆ, ಅವರ ಎಜುಕೇಶನ್ ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇರುವಾಗ ನಾವು ಅವರಿಗೆ ಸಪೋರ್ಟಿವ್ ಆಗಿ, ತಪಸ್ಯದಿಂದ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಲ್ತೇವೆ. ಹಾಗೆ ಎಲ್ಡರ್ಸ್ಗೆ ಪ್ಯಾಲಿಟಿವ್ ಕೇರ್ ಅಂತ ಹೇಳಿ ಅವರು ಸಹ ಒಂದು ಸರ್ಟನ್ ಒಂದು ಹೋಪ್ಸ್, ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದರೆ 1 ವರ್ಷ 2 ವರ್ಷದವರೆಗೆ ಉದ್ದಕ್ಕೆ ಹೋಗ್ತದೆ. ಅಷ್ಟು ಸಮಯದಲ್ಲಿ ಅವರಿಗೆ ನಾವು ಸೈಕಲಾಜಿಕಲಿ ಆಗಿ ಫಿನಾನ್ಷಿಯಲಿ ತುಂಬ ಮಾಡಲಿಕ್ಕೆ ಆಗದಿದ್ದರೂ ನಾವು ಸಪೋರ್ಟಿವ್ ಆಗಿ ಇದ್ದೇವೆ. ಅವರಿಗೆ ಪ್ರೀತಿ ಕೊಡುವ ಒಂದು ಪ್ರೀತಿ ಮತ್ತು ವಿಶ್ವಾಸ, ಒಂದು ಡಿಗ್ನಿಟಿ ಸಾಯುವವರಿಗೆ ಕೊಡುವಂಥ ಒಂದು ಆಲೋಚನೆಯಿಂದ ಈ ಬಿಲ್ಡಿಂಗನ್ನು ಆದಷ್ಟು ಬೇಗ ನಾವು ಮಾಡಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬ ಅಗತ್ಯ. ಅದು ಖಂಡಿತ ನಾವು ಬೀಚ್ ಫೆಸ್ಟಿವಲ್ ಮತ್ತು ಇದು ನಮ್ಮ ಎಂಟರ್ಟೈನ್ಮೆಂಟ್ ಇದು ಕಾಸ್ ಅಲ್ಲ, ಅದರ ಜೊತೆಯಲ್ಲಿ ಟೂರಿಸಂ ಮತ್ತು ಎಂಟರ್ಟೈನ್ಮೆಂಟ್ ನಮಗೆ ಬೇಕು, ಖಂಡಿತ ಬೇಕು. ಇದನ್ನು ಮಾಡುವಾಗ ಅದು ಕೂಡ ಮುಂದಕ್ಕೆ ಬೆಳವಣಿಗೆ ಆಗ್ಬೋದು ಅನ್ನೋ ಆಲೋಚನೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಇದಕ್ಕೆ ಇಲ್ಲಿ ಬಂದಿರುವ ಎಲ್ಲರಿಗೂ ನನ್ನ ಹಾರ್ದಿಕ ನಮಸ್ಕಾರಗಳು. Thank you one and all.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ದಕ್ಷಿಣ ಕನ್ನಡ ಜಿಲ್ಲೆ ಇಲ್ಲಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ಕೆ, ಭಾರತೀಯ ಆಡಳಿತ ಸೇವೆ, ತಾವಿದ್ದೀರ, ತಮ್ಮನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ ಸರ್. ಅದೇ ರೀತಿ ಶ್ರೀಯುತ ವಕೀಲರು ಶ್ರೀ AC Vinay Raj sir ಇದ್ದಾರೆ, ತಮ್ಮನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಇವರೊಂದಿಗೆ ಮಂಗಳೂರಿನ ಪೊಲೀಸ್ ಆಯುಕ್ತರು ಶ್ರೀ ಅನುಪಮ್ ಅಗರ್ವಾಲ್ ಸರ್ ಇದ್ದಾರೆ, ತಮ್ಮನ್ನ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಹಾಗೆ ವೇದಿಕೆಗೆ ಡಾಕ್ಟರ್ ಗುರುರಾಜ್ ಭಟ್ ತಾವು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. Why am inviting him is he is the first Iron Man from South Canara to represent over here. So I request his good self to come over to the dais. ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಬೇಕು, ವೇದಿಕೆಯನ್ನ ಅಲಂಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ತಪಸ್ಯ ಫೌಂಡೇಶನ್ ಬಗ್ಗೆ ಅವರು ಹೇಳಿದ್ರು. ಇನ್ನು ಮುಂದಕ್ಕೆ ನಾವು ಹೇಳಿದ ಹಾಗೆ IDFC First Bank Mangalore Triathlon ಅಂತ ಏನು ಕರೀತಾ ಇದ್ದೇವೆ, ಇದಕ್ಕೆ ದೊಡ್ಡ ಮೊತ್ತದ ಒಂದು ಸಹಕಾರವನ್ನ ಕೊಡ್ತಾ ಇರುವಂತವರು IDFC first bank. ಈ ಬಾರಿ ಇನ್ನೊಂದು ಹೊಸ ಕಾರ್ಯಕ್ರಮವನ್ನ ಸೇರಿಸಿಕೊಂಡಿದ್ದಾರೆ, ಎಮರ್ಜ್ 2025 ಅಂತ. ಇದೆಲ್ಲದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ I request Shri TV Narayan, the Chief Marketing Officer of IDFC First Bank, to address the gathering briefly, sir.
Tapasya Foundation, what it stands for, the kind of thing that palliative care stands for, what it can do to society, all of these things are values and philosophies that match with what IDFC First Bank stands for. One of the pillars that the bank stands for is called social good. Now, if you look at that, a bank is supposed to help people achieve their goals. To that extent, if you look at it, whether it's a home loan, a personal loan, an education loan, buying your first car, getting married, all of these things are made possible because a bank stands with you. But a bank is not just a commercial entity. So if you look at what our managing director, Mr. Vaidyanathan, says, he says that the bank that we should create should last beyond our lifetime. Now that's a very noble thought to pursue. As a bank which is relatively young, we've made tremendous progress, and it's all possible because of the people who have stood by us. So to the people of Mangalore, all I can say is, we are committed to the startups here, we are committed to the people here, we are committed to progress, we are committed to the entire society. Thank you so much.
Thank you so much, sir, because as you said, when we are on to a noble cause, language is definitely not a barrier. ಖಂಡಿತವಾಗ್ಲೂ ಉತ್ತಮವಾದ ಉದ್ದೇಶಕ್ಕೆ ಹೊರಟಾಗ ಭಾಷೆ ಅನ್ನೋದು ಯಾವುದೇ ಅಡೆತಡೆ ಆಗಿರುವುದಿಲ್ಲ. ತಮಗೆ ಹಾಗೆ ತಮ್ಮ ಇಡೀ IDFC ಬ್ಯಾಂಕ್ನ ತಂಡಕ್ಕೆ ನಾವು ವಂದನೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದೇವೆ. ಹಾಗೆ ಇನ್ನೊಂದಷ್ಟು ಮಾಹಿತಿಯನ್ನ Emerge 2025 and other events, I request Naveen Shetty to Naveen Chandra Hegde on his request. ಈಗಾಗಲೇ ಎಲ್ಲ ಅತಿಥಿಗಳು ಆಗಮಿಸಿದ್ದಾರೆ, ವೇದಿಕೆಯಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ದೀಪವನ್ನ ಬೆಳಗಿಸುವುದರ ಮೂಲಕ ಶುಭಾರಂಭವನ್ನ ನೀಡಬೇಕು, ದೇವರನ್ನ ಪ್ರಾರ್ಥಿಸಿಕೊಳ್ಬೇಕಾಗಿ ವೇದಿಕೆಯಲ್ಲಿರುವ ಗಣ್ಯರನ್ನ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ನಮ್ಮ ಕರ್ನಾಟಕ ಸರ್ಕಾರದ ಘನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರಿದ್ದಾರೆ. ಅವರೊಂದಿಗೆ ವೇದಿಕೆಯಲ್ಲಿರುವ ಗಣ್ಯರೆಲ್ಲ ಸೇರಿಕೊಂಡು ದೀಪವನ್ನ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ಹಾಗೆ ಮಂಗಳೂರು ಬೀಚ್ ಫೆಸ್ಟಿವಲ್ ಇದರ ಈ ಕರ್ಟನ್ ರೈಸರ್ನ ಉದ್ಘಾಟನಾ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
Yeah, thank you so much, sir. Shri Dinesh Gundu Rao ji. You have been a great inspiration. In the very first speech, you said that we are always there with you, and that is the one hope which keeps us moving. Our mentor, Shri Brijesh Chowta ji, he promised that, Mangalore Beach Festival is going to be a super hit. So I'm standing in front of you to give a quick background about this event. This event started as an athletic event where Mangalore Triathlon, it's an Olympic level triathlon, which we started last year, that is 2023 April. So event was different from any other events because it was a combined event with the three activities, which is cycling, running and swimming. So for a change from that event, it emerged out to be the bigger event in 2024 February, when we had the second edition of the IDFC First Bank Mangalore Triathlon. We added few activities on sports. That is, we had the first beach kusti. It was a state level beach kusti, and which followed with the first state level beach volleyball. Along with these two things, we added a music festival and a food festival and a small expo for the Navnari, that's for the women entrepreneurs. So this is the place where, looking into the success of this event, our Honorable DC Shri Muhilan Mulai, he said that we need to make it much bigger than that. And of course, this event we organized along with the entire administration, all the lawmakers and the leaders of the city. So they said that let's the next edition be one of the biggest beach festival of India. Keeping that in mind, for this upcoming event, we added few more activities. So to get more people on the beach, we should have something which is covering the entire population. ಈ ಇವೆಂಟ್ ಮಾಡುವಾಗ ನಾವು ಇದರಲ್ಲಿ ಖಾಲಿ ಅಥ್ಲೆಟಿಕ್ ಸ್ಪೋರ್ಟ್ಸನ್ನು ಬಿಟ್ಟು ಯಾವ್ಯಾವ ಆಕ್ಟಿವಿಟಿ ಮಾಡ್ಬೋದು ಅಂತ ಆಲೋಚನೆ ಮಾಡಿಕೊಂಡು, ಸೊ ನಾವು DC ಅವ್ರ ಹತ್ರ ಮಾತಾಡಿದ್ದೆ. ಅವ್ರು ಹೇಳಿದರು, ನಮ್ಮ 2 ದಿವಸಕ್ಕೆ ನಾವು ಎಜುಕೇಷನ್ ಟೂರ್ ಅಂತ ನಾವು ಮಕ್ಕಳಿಗೆ ಸ್ಕೂಲಿಗೆ ಹಾಲಿಡೇ ಕೊಡೋದಿಲ್ಲ, ಅವರನ್ನು ನಾವು ಬೀಚಿಗೆ ಕರ್ಕೊಂಡು ಬರುವಾಗೆ ಮಾಡ್ತೇವೆ. ಅದಕ್ಕೋಸ್ಕರ ನಾವೊಂದು ಸೈನ್ಸ್ ಎಕ್ಸಿಬಿಷನ್ ಇಟ್ಟಿದ್ದೇವೆ. ಮಂಗಳೂರಿನಲ್ಲಿ ಒಂದು 32 engineering college, so many medical colleges and dental colleges, they agree to come together to come out with some fantastic experiments so that we can inspire the next generation of students, children, to become the future scientists. ಅದೇ ಥರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ more than about 60% stay in the agriculture belt, that's a rural belt. So ಈ ಫಾರ್ಮರ್ಸ್ ಇವತ್ತು ಮಂಗಳೂರಲ್ಲಿ, though Mangalore is known for agriculture, fisheries, veterinary, everything, in spite of that, many times we go through very bad time on the crop science. ಯಾಕಂದರೆ ಬೇರೆ ಬೇರೆ ಥರದ ಡಿಸೀಸ್ ಬರ್ತದೆ. ಆ ಹೊತ್ತಿಗೆ ಈ farmers, they are unable to handle these kind of issues. So ಆ ಕಾರಣ ನಾವು ಈ ವರ್ಷ ಒಂದು for the first time we are keeping a ಕೃಷಿ ಮೇಳ on the beach front. So ಈ ಕೃಷಿ ಮೇಳದ ಜೊತೆಯಲ್ಲಿ ICAR ಇನ್ಸ್ಟಿಟ್ಯೂಟಿಂದ ಮತ್ತು ಬೇರೆ ಬೇರೆ ಫಿಶರೀಸ್ ಇನ್ಸ್ಟಿಟ್ಯೂಟ್ಸ್ ಮತ್ತು ಅಗ್ರಿಕಲ್ಚರಲ್ ಲ್ಯಾಬ್ಸ್ ಇಲ್ಲಿಂದ ಸೈಂಟಿಸ್ಟ್ನವ್ರು ಬಂದು 3 ದಿವಸ ನಮ್ಮ ಫಾರ್ಮರ್ಸಿಗೆ ಎಲ್ಲ ಥರದ ಮಾಹಿತಿ ಕೊಟ್ಟು ಅವರಿಗೆ whatever crop problems they have, whatever disease what they are encountering, ಅದನ್ನೊಂದು ವೈಜ್ಞಾನಿಕ ರೂಪದಲ್ಲಿ, in a scientific way they will explain them and they will educate them how to tackle it. So ಈ ಕೃಷಿ ಮೇಳದ ಜೊತೆ ನಾವು we are going to have Navnari Udyami. Navnari Udyami is one of its kind of exhibition where we want to promote the women entrepreneurship. ಅವರು ಇವತ್ತು ಮನೆಯಲ್ಲಿ ಮಾಡುವಂಥ small scale industry, we want to scale it to the next level so that we are giving a platform for them so that they can really reach their products to the world. I invite my colleague Mr. Vishwas to come on stage and talk a little bit about the Emerge. Emerge, yeah, Vishwas, you're here.
Evening, everyone. I would like to begin by talking about Mangalore. Mangalore derives its name from Mangala Devi. Since then, it's been a hotbed for education. And we feel the logical forward integration to education is entrepreneurship and startups.
That's what we are trying to do at Emerge 2025. As we all know, 5 of the major banks originated from this region, from the Tulunadu region, which includes the Udupi district as well. We have a lot of IT companies here. And in the recent past, we have had a few legal tech companies emerging out of Mangalore. So that's why Emerge 2025, we want the startup ecosystem to come together at the beach to promote this region as a lifestyle place, not only as a startup place, as a lifestyle space where we have surfing happening, we have a blue flag beach, and a lot of other activities on offer. And more importantly, it's not about what happens during the event, it's what happens after the event. So it will be a continued relationship with the startup ecosystem of this region. That's the intention. And last but not the least, a big thank you to IDFC team. We'll make sure that we grow together in this region. Thank you.
Along with the Emerge 2025, IDFC First Bank Emerge 2025, now it will be called in that name. Okay. So I would like to inform you that we are going to have the biggest beach food festival. So I want Ms. Komal to speak, our team leader, Ms. Komal, to speak about why the food festival is important.
On the dais and off the dais. Food gives us energy. It also gives energy to the event that happens always. Have you seen? Yes. So this year we plan to bring all the cultures and the tastes of Mangaluru together. And when the social media goes all through life throughout the world, I think we will have a lot of participants the coming year. Food is going to be the happening place anywhere. And this time we have plans to do the best for the Tapasya Foundation as well as Mangaluru. Thank you.
Yeah, I just before leaving the dais, I would like to request all ನಮ್ಮ ಪ್ರೆಸ್ಸಿನ, ನಮ್ಮ ಮೀಡಿಯಾದೆಲ್ಲದು ನಮ್ಮ ಸ್ನೇಹಿತರಿಗೆ ಒಂದೇ ಒಂದು ರಿಕ್ವೆಸ್ಟ್ ಅಂದರೆ, ಈ ಒಂದು ಇವೆಂಟಿನ ಬಗ್ಗೆ ಇನ್ನು ಬರುವಂಥ 40 ದಿವಸ ನೀವು ಅದರ ಬಗ್ಗೆ ಬರೀತಾ ಇರಿ. We want 100,000 people, 1 ಲಕ್ಷಕ್ಕಿಂತ ಮೇಲೆ ಜನ ಬರಬೇಕಂತ ನಮಗೆ ಪ್ರೆಷರ್ ಉಂಟು IDFC first bank ಮತ್ತು ನಮ್ಮ DC ಅವರಿಂದ. ಆ 1 ಲಕ್ಷ ಜನ ಬರದಿದ್ದರೆ ಅದೆಲ್ಲ ಎಲ್ಲ the effect will be on you. So I request each one of you to write as much as possible. Thank you so much.
Team Tapasya 3 ದಿನಗಳ ಬೃಹತ್ ಕಾರ್ಯಕ್ರಮವನ್ನ 4 ನಿಮಿಷದಲ್ಲಿ 3 ಜನ ಸೇರಿ ಸಂಕ್ಷಿಪ್ತವಾಗಿ ಹೇಳಿದ್ದೀರಾ. ವಂದನೆಗಳು. ಕಾರ್ಯಕ್ರಮದಲ್ಲಿ ಮುಂದಕ್ಕೆ ಉದ್ಘಾಟಕರಾಗಿ ನಮ್ಮೊಂದಿಗೆ ಇರುವಂತಹ ಮಾನ್ಯ ಸಚಿವರಾಗಿರುವಂತಹ ಶ್ರೀಯುತ ದಿನೇಶ್ ಗುಂಡೂರಾವ್ ಸರ್ ನಮ್ಮನ್ನ ಉದ್ದೇಶಿಸಿ ಉದ್ಘಾಟನಾ ಭಾಷಣವನ್ನು ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಪಾರ್ಲಿಮೆಂಟರಿ ಕ್ಷೇತ್ರದ ನಮ್ಮ MP ಅವರಾದಂಥ ಕ್ಯಾಪ್ಟನ್ ಚೌತಾ ಅವರೇ, ನಮ್ಮ DC ಅವರೇ, ಹಾಗೂ ನಮ್ಮ ಕಮಿಷನರು ಮತ್ತು ಜಿಲ್ಲಾ ಪಂಚಾಯತಿ CEO Vinayaraj ಅವರಿದ್ದಾರೆ, ಹಾಗೂ IDFC ಬ್ಯಾಂಕಿನ ಎಲ್ಲ ಮುಖ್ಯಸ್ಥರೇ, ಹಾಗೂ ಈ ಟ್ರಯಾಥ್ಲನ್ ಬ್ಯಾಂಗ್ಳೂರ್ ಬೀಚ್ ಫೆಸ್ಟಿವಲಿನ ಏನು ಆಯೋಜನೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮುಖ್ಯ ಎಲ್ಲ ಅದರ ಒಂದು ಪ್ರತಿನಿಧಿಗಳೇ ಮತ್ತು ಎಲ್ಲ ಅದರ ಟೀಮ್ ಏನಿದೆ, ಟೀಮ್ ತಪಸ್ಯದ ಎಲ್ಲ ಸದಸ್ಯರುಗಳೇ ಹಾಗೂ ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಭಾಳ ಸಂತೋಷದಿಂದ ಇವತ್ತು ಈ ಕರ್ಟನ್ ರೈಸರಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಹೋದ ವರ್ಷನೂ ಕೂಡ ಭಾಗವಹಿಸಿ ಇದಕ್ಕೆ ಒಂದು ಚಾಲನೆಯನ್ನು ನೀಡ್ತಕ್ಕಂಥದ್ದಕ್ಕೆ ನಾನು ಬಂದಿದ್ದೆ. ಆದರೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿರಲಿಲ್ಲ because of various other commitments. I miss the main event, but definitely ಈ ವರ್ಷ ಬರುವ ವರ್ಷದಲ್ಲಿ ನಾವು ಇವೆಂಟ್ ಆಗ್ತದೆ, ಅದರಲ್ಲಿ ಬಂದು ಭಾಗವಹಿಸೋದಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಂದು ಬಂದು ನೋಡೋಣ. ಯಾಕೆಂತ ಹೇಳಿದರೆ ರನ್ನಿಂಗು, ಸ್ವಿಮ್ಮಿಂಗ್ ಅದೆಲ್ಲ, though I like swimming a lot, but let us see. Anyway, it is a wonderful event. And Mangaluru ಇದರಲ್ಲಿ ಏನಂತ ಹೇಳಿದ್ರೆ, ಈ ಒಂದು ಭಾಗ ಇದು ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದ ಗಮನ ಸೆಳೆಯತಕ್ಕಂಥ ಒಂದು ಅವಕಾಶ ಇರುವಂಥ ಒಂದು ಪ್ರದೇಶ ಇದು. ಯಾಕಂದರೆ ಕಲ್ಚರಲಿ ಆ್ಯಂಡ್ ಎಜುಕೇಷನಲಿ, ಸೋಷಿಯಲಿ ಎಲ್ಲ ಒಂದು ರೀತಿ ಮುಂದೆ ಇರುವಂಥ ಒಂದು ಜಿಲ್ಲೆ. And there so much of depth to the everything that the people of Mangaluru do, and all communities, all languages, all sections of people are here. So it is a ಒಂದು ರೀತಿ it is a melting pot ಅಂತಲೂ ಹೇಳ್ಬೋದು. ಯಾಕಂದರೆ ಒಂದೇ ಜಿಲ್ಲೆಯಲ್ಲಿ ಐದೈದು ಆರಾರು ಭಾಷೆ ಇದೆ, ಬೇರೆ ಯಾವ ಜಿಲ್ಲೆನೂ ಈ ಥರ ಇಲ್ಲ. And so many institutions are there, education institutions and commercial institutions, medical institutions. So it has got great opportunity to become a cultural and sports hub. I think sports ಕೂಡ because of the beach, because of the ಏನಿಲ್ಲಿ ಇಲ್ಲಿರುವಂಥ ಒಂದು ಟ್ಯಾಲೆಂಟ್ ಏನಿದೆ ಮತ್ತು ಇಂಟ್ರೆಸ್ಟ್ ಏನಿದೆ ಸ್ಪೋರ್ಟ್ಸ್ ಬಗ್ಗೆ ಇಲ್ಲಿಯ ಸಾರ್ವಜನಿಕರಲ್ಲಿ, ಅದು that can be utilised and it should become a sports and cultural capital for Karnataka. That should what Mangaluru should become. And we are also ಈಗ ಕರಾವಳಿ ಉತ್ಸವ ಈ ವರ್ಷ ನಾವು ಮಾಡ್ತಾ ಇದ್ದೀವಿ. ಮೊನ್ನೆನೇ ಉದ್ಘಾಟನೆ ಆಗಿದೆ. ಅದು ಒಂದು ತಿಂಗಳ ಕಾರ್ಯಕ್ರಮ, ಅನೇಕ ಎಲ್ಲ ಚಟುವಟಿಕೆಗಳಿರ್ತದೆ. ಅದರಲ್ಲೂ ಬೀಚ್ ಫೆಸ್ಟಿವಲ್ ಕಾರ್ಯಕ್ರಮ ಇದೆ. ಮತ್ತು ಈ ಟ್ರಯಾಥಲನ್ ಏನಿದೆ, ಇದು ತಪಸ್ಯ ಫೌಂಡೇಶನ್ ಅವರು, ಇದು ಒಂದು ಭಾಳ ಸದುದ್ದೇಶ, ಒಂದು really they got a very noble cause behind this, noble intentions behind this program to collect more funds for hospice care, for palliative care. And that is something which is so essential for us, because normally our populations are aging, and when people are on the deathbed, they need lot of care and lot of attention, and they need to When they are going to go away, at least to go in as peaceful and in a good manner as possible. So ಅದಕ್ಕೆ ಒಳ್ಳೊಳ್ಳೆ ಒಂದೇನು ತಪಸ್ಯವರು ಅವರು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಯಶಸ್ಸು ಸಿಗೋದಕ್ಕೆ ನಮ್ಮೆಲ್ಲರ ಸಹಕಾರ ನಾವೆಲ್ಲರೂ ನೀಡಬೇಕಾಗ್ತದೆ. ಖಂಡಿತವಾಗಿಯೂ ನಮ್ಮ ಇಲಾಖೆಯಿಂದ, ನಮ್ಮ ಜಿಲ್ಲಾಡಳಿತ ವ್ಯವಸ್ಥೆಯಿಂದ ಎಲ್ಲ ತಪಸ್ಯ ಫೌಂಡೇಶನ್ಗೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಸಹಾಯ ಮಾಡ್ತಕ್ಕಂಥದ್ದಕ್ಕೆ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಈ ಟ್ರಯಾಥಲನ್ ಏನಿದೆ ಮತ್ತು ಬೀಚ್ ಫೆಸ್ಟಿವಲ್ ನಾನು ನೋಡ್ತಾ ಇದ್ದೆ, ಭಾಳಷ್ಟು events and you taken on lot of responsibilities. But in doing all that, I think the triathlon should not lose its focus. That's what I feel, because that should become a flagship event, the triathlon. And the rest of the activities also are important. I'm not saying no. But I think the focus on triathlon should not go, so that it will attract the best of people from across the country. So that importance of the triathlon should not get diluted by doing all various other programs. So do everything, but please make sure that this triathlon becomes a flagship event of the country.
Right.
And every athlete who was interested in, who take part in this, they should say, this should be part of my regular event that I should participate, like some marathon, some other events that take place. Like that, this triathlon should become a permanent fixture. And I want you to do that, and we wish you all the best. I want to thank IDFC also for supporting, and all our departments also will cooperate. Police department and all other departments, we will all cooperate, and we'll ensure that this program goes off very well, and it will attract the attention that it really deserves. And through that, I hope and I'm sure that the Tapasya Foundation gets the support that they really need, and that through that a lot of people's lives will be served well. So thank you very much, and I'm very happy to be part of this curtain raiser. Thank you.
Sir, I just want to say two things. You said the epicenter of this event will remain the triathlon, and what we have done is for this year, along with the Olympic level triathlon, we have introduced a sprint triathlon. The sprint triathlon is an event which is a half the size of the Olympic level. Instead of 1500 meters of swim, we have 750 meters of swim, and instead of the 10 kilometer run, it's a 5 kilometer run, and instead of the 40 kilometer cycling, the 20 kilometer cycling. This we introduced only to get a children of the age group of 10 to 15, and we have identified two children. Every year we will identify two children from this region. When I say the who are the participant, will be trained for 6 hours every day, so that 2036, when India will have its first Olympics, India will send one team from this region. That's our commitment, sir. Thank you so much.
Thank you so much, respected minister. In fact, he tried to touch upon everything, all the fields in this, and he'll be leaving now. And in between, thank you so much for your presence.
ಮಂಗಳೂರಿನ ಸಾಮರ್ಥ್ಯ ಏನಿದೆ, ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇದನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡೋಣ. Because I truly feel Mangalore is a place which is an ocean of possibilities ಅನ್ನುವಂಥದ್ದು ನನ್ನ ನಂಬಿಕೆ. It is a ಸಾಧ್ಯತೆಗಳ ಸಾಗರ ಮಂಗಳೂರು. ಉಸ್ತುವಾರಿ ಸಚಿವರು ಹೇಳಿದರು Mangaluru cultural and sports capital ಅಂತ. I will go to an extent saying that it is definitely a cultural capital already. It will be a sports capital very soon and it will also be an economic capital of Karnataka ಅನ್ನುವಂಥದ್ದು ನನ್ನ ನಂಬಿಕೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಕೆಲಸವನ್ನು ಮಾಡೋಣ. Let the triathlon be successful, please. I will also try to get our fellow MP, who is an Iron Man also, Tejasvi Surya, to participate in this event. I will try to get other people who are people who matter to come and participate in this event. ಮಂಗಳೂರಿನಿಂದ ಕೂಡ ಒಂದಷ್ಟು ಐರನ್ ಮ್ಯಾನ್ಗಳು ತಯಾರಾಗಲಿ, ಇನ್ನೂ ಸ್ವಲ್ಪ ತಯಾರಾಗಲಿ. ಮಂಗಳೂರು ಟ್ರಯಾಥ್ಲಾನ್ ಎಲ್ಲರ ಒಂದು ಡೆಸ್ಟಿನೇಷನ್ ಆಗಲಿ, ಆಲ್ ಇಂಟರ್ನ್ಯಾಷನಲ್ ಅಥ್ಲೀಟ್ಸ್ನ ಡೆಸ್ಟಿನೇಷನ್ ಪಾಯಿಂಟ್ ಮಂಗಳೂರು ಆಗಲಿ. ಟ್ರಯಾಥ್ಲಾನ್ ಮುಖಾಂತರ ನಾವು ಒಟ್ಟಾಗಿ ಸೇರಿ ಕೆಲಸವನ್ನು ಮಾಡುವ. ಸಬಿತಾ ಶೆಟ್ಟರ್ ಅವರ ತಪಸ್ಸೇನಿದೆಯೋ ಆ ತಪಸ್ಸಿಗೆ ಭಗವಂತ ಖಂಡಿತವಾಗಿಯೂ ಆಶೀರ್ವಾದ ಮಾಡ್ತಾನೆ. Because you are working towards a noble cause. And ಒಳ್ಳೆಯ ನಮ್ಮ ಪ್ರಧಾನಮಂತ್ರಿಗಳು ಯಾವತ್ತೂ ಹೇಳ್ತಾರೆ, ಜಬ್ ದಿಶಾ ಸಹಿ और ನಿಯತ್ ಸಾಫ್ ಹೈ ತೋ ಭಗವಾನ್ ಹಮೇಶಾ ಉಸ್ಕೋ ಸಂಕಲ್ಪ ಕೋ ಸಿದ್ಧಿ ಕರ್ ದೇತಾ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಸಂಕಲ್ಪ ಚೆನ್ನಾಗಿದೆ, ನಿಮ್ಮ ದಾರಿ ಸರಿಯಾಗಿದೆ, ಭಗವಂತನ ಆಶೀರ್ವಾದ ಖಂಡಿತವಾಗಿಯೂ ಇದಕ್ಕಿರ್ತದೆ. ನಾವೆಲ್ಲ ಒಂದೇ ವಿನಂತಿ, ಮಂಗಳೂರಿನವರೆಲ್ಲರೂ ಒಟ್ಟಾಗಿ ಒಂದಾಗಿ ಸೇರಿ ಊರಿನ ಹೊರಗಿರುವವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ನಾನು ನಿಮ್ಮೊಂದಿಗೆ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸ್ವಯಂ ಸೇವಕನಾಗಿ ಮತ್ತು ಮಂಗಳೂರಿನ ಬಗ್ಗೆ ಅಪರಿಮಿತ ಪ್ರೀತಿ ಇಟ್ಕೊಂಡಿರುವ ವ್ಯಕ್ತಿಯಾಗಿ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಳ್ತೇನೆ. ಶುಭವಾಗಲಿ.